ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಎರಡು ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಅಪ್ಡೇಟ್ ಅನ್ನು ಕವರ್ ಮಾಡ್ತಾ ಇದ್ದೀನಿ. ಆ ಎರಡು ಕಂಪನಿಗಳು ಯಾವ್ಯಾವು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿರ್ಬೋದು. ಸೊ ನೋಡೋಣ, ಯಾವ ಕಂಪನಿಗಳು, ಏನ್ ನ್ಯೂಸ್ ಎಲ್ಲವನ್ನು ಕೂಡ ನಾವು ಈ ವಿಡಿಯೋದ ಮೂಲಕ ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್, ಸ್ಟಾಕ್ಗಳಿಗೆ ಹೋಗೋದಕ್ಕೆ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಮೊದಲನೇ ಕಂಪನಿ ಝೊಮ್ಯಾಟೊ ಲಿಮಿಟೆಡ್. ಇವತ್ತು ನೋಡ್ಬೋದು, 3.68% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಎಸ್ಪೆಷಲಿ ನಾರ್ಮಲ್ ಆಗಿ ಟ್ರೇಡ್ ಆಗ್ತಾ ಇತ್ತು. ಕೊನೆಯಲ್ಲಿ ಈ ನ್ಯೂಸ್ ಬಂತು, ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ಸ್ಪೈಕ್ ಕೂಡ ಕಂಡು ಬಂತು. ಸೊ ಏನಪ್ಪಾ ಆ ನ್ಯೂಸ್ ಅಂತಂದ್ರೆ ಕಂಪನಿಯ ರಿಸಲ್ಟ್ಸ್. ಕಂಪನಿಯ ರಿಸಲ್ಟ್ ಇರುವಂತಹ ಪೇಜ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲಿದೆ. ಈಗ ನೋಡಬಹುದು, ಇದು ಜೂನ್ 2023 ಡೇಟಾ, ಇದು ಮಾರ್ಚ್ 2024, ಇದು June 2024. So year on year and quarter on quarter. ನಾವು ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡೋದಾದ್ರೆ ನೋಡಬಹುದು, ಲಾಸ್ಟ್ ಇಯರ್ 2597 ಕೋಟಿ ಇತ್ತು. ಲಾಸ್ಟ್ ಕ್ವಾರ್ಟರ್ಲಿ 3797 ಕೋಟಿ, ಈಗ 4442 ಕೋಟಿ. ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಅದನ್ನ ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟ್ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡ್ಬೋದು. ಹಿಂದಿನ ವರ್ಷ 2612 ಇತ್ತು. ಹಿಂದಿನ ಕ್ವಾರ್ಟರ್ಲಿ 3636, ಈಗ 4203. ಇನ್ಕಮ್ ಜಾಸ್ತಿ ಆದಾಗೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ PBT ಸಿಗುತ್ತೆ, profit or loss before tax. ನೋಡಬಹುದು, ಹಿಂದಿನ ವರ್ಷ 15 ಕೋಟಿ ಲಾಸ್ ಇತ್ತು PBT ಅಥವಾ ಆಪರೇಷನಲ್ ಪ್ರಾಫಿಟ್. ಹಿಂದಿನ ಕ್ವಾರ್ಟರ್ಲಿ 161 ಕೋಟಿ ಲಾಭ ಇತ್ತು, ಈಗ 239 ಕೋಟಿ ಇದೆ. ಸೊ ಇಯರ್ ಆನ್ ಇಯರ್ ಕೂಡ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಕ್ವಾರ್ಟರ್ ಆನ್ ಕ್ವಾರ್ಟರ್ ಕೂಡ ಇಂಪ್ರೂವ್ ಆಗಿದೆ. ಸೊ ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಸೊ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಎಲ್ಲ ಕಳೆದ್ಮೇಲೆ ಪ್ರಾಫಿಟ್ ಫಾರ್ the period ನಾವು ನೋಡೋದಾದ್ರೆ ಇಲ್ಲಿ ನೋಡಬಹುದು, ಹಿಂದಿನ ವರ್ಷ 2 ಕೋಟಿ ಪ್ರಾಫಿಟ್ ಆಗಿತ್ತು. ಹಿಂದಿನ ಕ್ವಾರ್ಟರ್ಲಿ 175 ಕೋಟಿ, ಈಗ 253 ಕೋಟಿ. ಸೊ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಕಂಪನಿಯ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ನಂತರ EPS ಅಲ್ಲಿ ನೋಡೋದಾದ್ರೆ ನೋಡಬಹುದು, basic EPS last year almost zero, positive ಇರಲೇ ಇಲ್ಲ, ಝೀರೋ ಇತ್ತು. ನಂತರ ಲಾಸ್ಟ್ ಕ್ವಾರ್ಟರ್ಲಿ 0.2 ಇತ್ತು, ಈಗ 0.29. ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಇಂಪ್ರೂವ್ ಆಗಿದೆ, ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು. ನಂತರ ಕಂಪನಿಯ ಸೆಗ್ಮೆಂಟ್ ವೈಸ್ ಪರ್ಫಾರ್ಮೆನ್ಸ್ ಹೇಗಿದೆ, ಅದನ್ನ ಒಂದ್ಸಲ ನಾವು ಅಬ್ಸರ್ವ್ ಮಾಡೋದಾದ್ರೆ ನೋಡಬಹುದು, India food ordering and delivery ಹಿಂದಿನ ವರ್ಷ 1372, ಹಿಂದಿನ ಕ್ವಾರ್ಟರ್ಲಿ 1739, ಈಗ 1942. ಸೊ ಇಯರ್ ಆನ್ ಇಯರ್ ಆಗ್ಬೋದು ಅಥವಾ ಕ್ವಾರ್ಟರ್ ಆನ್ ಕ್ವಾರ್ಟರ್ ಆಗ್ಬೋದು, ಇಂಡಿಯಾ ಬಿಸ್ನೆಸ್ ಚೆನ್ನಾಗಿ ಗ್ರೋತ್ ಆಗಿದೆ, especially food delivery and ordering ಅಲ್ಲಿ. ನಂತರ ಹೈಪರ್ ಪ್ಯೂರ್ ಸಪ್ಲೈಸ್ ಅಂದ್ರೆ B2B business supplies ನೋಡಬಹುದು, ಇಲ್ಲೂ ಕೂಡ ಇಂಪ್ರೂವ್ಮೆಂಟ್ಸ್ ಇದೆ quarter on quarter, year on year. Quick commerce ಅಲ್ಲೂ ಕೂಡ ಎರಡು ಕಡೆ ಇಂಪ್ರೂವ್ಮೆಂಟ್ ಇದೆ, ಗೋಯಿಂಗ್ ಔಟ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ ಇದೆ. ನಂತರ ಆಲ್ ಅದರ್ ಸೆಗ್ಮೆಂಟ್ಸ್ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್.
ಓವರ್ ಆಲ್ ಝೊಮ್ಯಾಟೊದ ನಂಬರ್ಸ್ ತುಂಬಾ ಚೆನ್ನಾಗಿದೆ. ಸೊ ಹಾಗಾಗಿನೇ ಮಾರ್ಕೆಟ್ ಅಲ್ಲಿ ಕೊನೆ ಮೂಮೆಂಟ್ ಅಲ್ಲಿ ರಿಸಲ್ಟ್ ಅನೌನ್ಸ್ ಆದ್ಮೇಲೆ ಈ ರೀತಿ ರಿಯಾಕ್ಷನ್ ಕೂಡ ಕಂಡು ಬಂದಿರೋದು. ಹಾಗೆ ನಾವು ಈ ಹಿಂದೆ ಕೂಡ ಸಾಕಷ್ಟು ಸಲ ಈ ಸ್ಟಾಕ್ ಅನ್ನ ಕವರ್ ಮಾಡಿದ್ವಿ. ನಾನು ಈ ಕಂಪನಿ ಯಾವಾಗ ಲಾಸ್ ಅಲ್ಲಿತ್ತೋ ಅಂತ ಸಮಯದಲ್ಲಿ ಖಂಡಿತ ಇದ್ರ ಬಗ್ಗೆ ನಾನೇನು ಪಾಸಿಟಿವ್ ಪಾಯಿಂಟ್ಸ್ ಅನ್ನು ಹೇಳಿಲ್ಲ. ಯಾಕೆಂತಂದ್ರೆ ಕಂಪನಿ ಲಾಸ್ ಅಲ್ಲಿತ್ತು. ಲಾಸ್ ಮೇಕಿಂಗ್ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋದಕ್ಕಿಂತ ದೂರ ಇರೋದು ಬೆಟರ್ ಅಂತಾನೆ ಹೇಳ್ತಾ ಇದ್ದೆ. ಬಟ್ ಇತ್ತೀಚಿನ ದಿನಗಳ ಪರ್ಫಾರ್ಮೆನ್ಸ್ ಏನಿದೆ, ತುಂಬಾನೇ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಮಾಡ್ತಾ ಇದೆ. ಎಸ್ಪೆಷಲಿ ಬ್ಲಿಂಕಿಟ್ ನ ಈ ಕಂಪನಿ ಯಾವಾಗ ಅಕ್ವೈರ್ ಮಾಡ್ಕೊಳ್ತೋ ಅಲ್ಲಿಂದ ಕೂಡ ಕಂಪನಿಯ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಈಗಂತೂ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಿದ್ರೆ 2 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಅನ್ನು ದಾಟಿದೆ. ಹಾಗೆ ಲಾಸ್ಟ್ ಮಂತ್ ಒಂದು ನ್ಯೂಸ್ ಅನ್ನು ಕೂಡ ನೋಡಿದ್ವಿ, ಬಹುಶಃ ನಿಫ್ಟಿ 50ಗೂ ಕೂಡ ಎಂಟರ್ ಆಗ್ಬೋದು ಅನ್ನೋ ರೀತಿಯ ನ್ಯೂಸ್ ಕೂಡ ನೋಡಿದ್ವಿ. ಸೊ ನೋಡೋಣ, ಅದು ಫ್ಯೂಚರ್ ಅಲ್ಲಿ ಗೊತ್ತಾಗುತ್ತೆ. 2 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 180% ರಿಟರ್ನ್ಸ್ ಅನ್ನು ಕೊಟ್ಟಿದೆ ಒನ್ ಇಯರ್ ಅಲ್ಲಿ. 5 ಇಯರ್ಸ್ ಅಲ್ಲಿ ಇನ್ನು 5 ಇಯರ್ಸ್ ಕಂಪ್ಲೀಟ್ ಆಗಿಲ್ಲ. ಸೊ ನೀವು ಇಲ್ಲಿ ನೋಡಬಹುದು, 2021 ಅಲ್ಲಿ ಲಿಸ್ಟ್ ಆದಂತ ಕಂಪನಿ ಲಿಸ್ಟ್ ಆದ ನಂತರ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು. ನಂತರ ಯಾವ ರೀತಿ ಡೌನ್ ಆಯ್ತು ನೋಡ್ಬೋದು. 69-70% ಡೌನ್ ಆಗಿತ್ತು. 46 ಅಂದ್ರೆ ಬಿಲೋ ₹50 ಕೂಡ ಈ ಸ್ಟಾಕ್ ಬಂದಿತ್ತು 2023 ಜನವರಿಯಲ್ಲಿ. ನಂತರ ಅಲ್ಲಿಂದ ಸ್ಟ್ರಾಂಗ್ ಕಮ್ ಬ್ಯಾಕ್ ಕಂಡು ಬಂತು. ಯಾವಾಗ ಕಂಪನಿ ಪ್ರಾಫಿಟಬಲ್ ಆಯ್ತೋ ಅಲ್ಲಿಂದ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ನಾನು ಆಗ್ಲೂ ಕೂಡ ಹೇಳಿದ್ದೆ, ಸುಮಾರು 55-60 ರೂಪಾಯಿಲಿದ್ದಾಗ ಸ್ಟಾಕ್ ಅನ್ನ ಕವರ್ ಮಾಡಿದ್ದೆ. ಆಗ್ಲೂ ಕೂಡ ಹೇಳಿದ್ದೆ ಇಷ್ಟೇ, 50 ರೂಪಾಯಿ ಅಲ್ಲ, ಈ ಸ್ಟಾಕ್ 500 ರೂಪಾಯಿ ಆದ್ರೂ ಕೂಡ ಪರವಾಗಿಲ್ಲ, ಕಂಪನಿ ಪ್ರಾಫಿಟಬಲ್ ಆಗೋವರೆಗೂ ನಾನು ಈ ಕಂಪನಿ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ಅಂತ. ಜೊತೆಗೆ ಕಂಪನಿ ಪ್ರಾಫಿಟ್ ಮಾಡಿದಾಗ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದೇ ರೀತಿ ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಮುಂದಿನ ದಿನಗಳಲ್ಲಿ ಕಂಡು ಬಂದ್ರೆ ಆಗ ಕನ್ಸಿಡರ್ ಮಾಡಬಹುದು ಅಂತ. ಸೊ ಅದನ್ನ ನಾವು ಒಂದ್ಸಲ ನೋಡೋದಾದ್ರೆ, ಕಂಪನಿಯ ಕ್ವಾರ್ಟರ್ಲಿ ರಿಸಲ್ಟ್ಸ್ಗೆ ಬಂದ್ರೆ, ಸೊ ನೀವು ಇಲ್ಲಿ ಕಂಪನಿಯ ಪ್ರಾಫಿಟ್ ಅನ್ನ, ಸೊ ಮುಂಚೆ ಬರೀ ಲಾಸ್, ಲಾಸ್, ಲಾಸ್. ಹಾಗೆ ನೀವು ಇಲ್ಲಿ ನೋಡಬಹುದು, ಜೂನ್ 2023ರಲ್ಲಿ 2 ಕೋಟಿ ಪ್ರಾಫಿಟ್. ಬಟ್ ಇದು ಕೂಡ ಅದರ್ ಇನ್ಕಮ್ ನ ಕಾರಣಕ್ಕೆ 2 ಕೋಟಿ ಪ್ರಾಫಿಟ್ ಆಗಿದ್ದು. ನೀವು ಇಲ್ಲಿ ನೋಡಬಹುದು, 181 ಕೋಟಿ ಅದರ್ ಇನ್ಕಮ್ ಬಂದಿತ್ತು. ಸೊ ಹಾಗಾಗಿ ಆಪರೇಟಿಂಗ್ ಪ್ರಾಫಿಟ್ ಇರಲೇ ಇಲ್ಲ, ಮೈನಸ್ ಇತ್ತು 48 ಕೋಟಿ. ಸೊ ನಂತರ ಸೆಪ್ಟೆಂಬರ್ ಕ್ವಾರ್ಟರ್ ಕೂಡ ಆಪರೇಟಿಂಗ್ ಪ್ರಾಫಿಟ್ ಮೈನಸ್ ಇತ್ತು, ಆದ್ರೆ ಕಂಪನಿಯ ನೆಟ್ ಪ್ರಾಫಿಟ್ ಪಾಸಿಟಿವ್ ಇತ್ತು. ನಂತರ ಡಿಸೆಂಬರ್ 2023 ನೋಡಬಹುದು, ಕಂಪನಿಯ ದಿನಗಳು ಬದಲಾಗಿದ್ದು ಇಲ್ಲಿಂದ 51 ಕ್ರೋರ್ಸ್ ಆಪರೇಟಿಂಗ್ ಪ್ರಾಫಿಟ್, ನಂತರ 86 ಕ್ರೋರ್ಸ್, ನಂತರ 177 ಕ್ರೋರ್ಸ್. ಈಗ ಆಪರೇಟಿಂಗ್ ಪ್ರಾಫಿಟ್ ಕೂಡ ಪಾಸಿಟಿವ್ ಬಂತು. ನೆಟ್ ಪ್ರಾಫಿಟ್ ಅಂತೂ ಬಿಫೋರ್ ಟೂ ಕ್ವಾರ್ಟರ್ಸ್ ಪ್ರಾಫಿಟ್ ಇತ್ತು. ನಂತರ ಈಗ 138, 175, 253. ಲಾಸ್ಟ್ 5 ಕ್ವಾರ್ಟರ್ಸ್ ಅಲ್ಲಿ ಖಂಡಿತ ಕಂಪನಿ ಕನ್ಸಿಸ್ಟೆಂಟ್ ಆಗಿ ತನ್ನ ಲಾಭವನ್ನ ಹೆಚ್ಚು ಮಾಡ್ಕೊಳ್ತಾ ಇದೆ. ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನ. ಹಾಗಂತ ಬ್ಲೈಂಡ್ಲಿ ಬೈ ಮಾಡಕ್ ಹೋಗ್ಬೇಡಿ. ಕಂಪನಿಯನ್ನ ಸ್ಟಡಿ ಮಾಡಿ. ನಿಮ್ಗೆ ಕಂಪನಿಯಲ್ಲಿ ಗ್ರೋತ್ ಇದೆ, ಮುಂದಿನ ದಿನಗಳಲ್ಲೂ ಕೂಡ ನಾವು ಗ್ರೋತ್ ಅನ್ನ ನೋಡ್ಬೋದು ಅನ್ಸಿದ್ರೆ ಆವಾಗ ಡಿಸಿಷನ್ ತಗೊಳ್ಬೋದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡ್ಬೋದು. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಇಲ್ಲಿ ಪ್ರಮೋಟರ್ಸ್ ಇಲ್ಲ. FIIs holding ನೋಡಬಹುದು, 54% ಇದೆ. DIIs 15ರಿಂದ 16% ಇದೆ. ಪಬ್ಲಿಕ್ ಹೋಲ್ಡಿಂಗ್ ಅರೌಂಡ್ 28 ಅಥವಾ 29% ನಿಯರ್ ಇದೆ. ಸೊ ಕಂಪನಿ ಇತ್ತೀಚಿನ ದಿನಗಳಲ್ಲಿ ಪ್ರಾಫಿಟ್ ಅನ್ನ ಗಳಿಸ್ತಿದೆ.
ಅದು ಕನ್ಸಿಸ್ಟೆನ್ಸಿಯನ್ನ ಮುಂದಿನ ದಿನಗಳಲ್ಲೂ ಕೂಡ ಮೇಂಟೈನ್ ಮಾಡಿದ್ರೆ ಖಂಡಿತ ಕಂಪನಿಯಲ್ಲಿ ನಾವು ಗ್ರೋತ್ ಅನ್ನ ಕಾಣಬಹುದು. ಹಾಗೆ ಈ ಕಂಪನಿಯಲ್ಲಿ ರೆವೆನ್ಯೂ ವೈಸ್ ಯಾವುದೇ ರೀತಿಯ ಸಮಸ್ಯೆ ಇರಲಿಲ್ಲ. ನೀವು ಇಲ್ಲಿ ನೋಡಬಹುದು, 2018ರಿಂದ ಕೂಡ ಕನ್ಸಿಸ್ಟೆಂಟ್ ಆಗಿ ರೆವೆನ್ಯೂ ಜಾಸ್ತಿ ಆಗ್ತಾನೆ ಇತ್ತು. ಬಟ್ 2021 ಎಕ್ಸೆಪ್ಷನ್ ಬಿಡಿ, ಕಾರಣ ಅವಾಗ ಫುಡ್ ಡೆಲಿವರಿ ಮಾಡಂಗೆ ಇರಲಿಲ್ಲ. ಹಾಗಾಗಿ ಆ ವರ್ಷ ನಾವು ಪಕ್ಕಕ್ಕಿಟ್ಟೆ ನೋಡಬೇಕಾಗುತ್ತೆ. ಇನ್ನು ಉಳಿದಂತೆ ಎಲ್ಲ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು. ಬಟ್ ಕಂಪನಿ ಬರುವಂತ ರೆವೆನ್ಯೂಗಿಂತ ಖರ್ಚೇ ಜಾಸ್ತಿ ಮಾಡ್ತಾ ಇತ್ತು. ನೀವು ಇಲ್ಲಿ ನೋಡಬಹುದು. ಲಾಸ್ಟ್ 2-3 ಕ್ವಾರ್ಟರ್ ಇಂದ ಖಂಡಿತ ಕಂಪನಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಇದೇ ರೀತಿ ಬಿಸ್ನೆಸ್ ಅನ್ನ ಕಂಟಿನ್ಯೂ ಮಾಡಿದ್ರೆ ಇನ್ನು ಒಳ್ಳೆ ರಿಟರ್ನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಹಾಗಾಗಿ ನಿಫ್ಟಿ 50ಗೆ ಎಂಟರ್ ಆದ್ರೂ ಆಶ್ಚರ್ಯ ಪಡುವಂತದ್ದೇನಿಲ್ಲ. ಯಾವ ಕಂಪನಿ ಬೇಕಾದ್ರೂ ಎಂಟರ್ ಆಗ್ಬೋದು. ನಿನ್ನೆ ಕೂಡ ನಾನು ಎರಡು ಕಂಪನಿಗಳ ಬಗ್ಗೆ IDBI capital ಹೇಳಿರೋ ಬಗ್ಗೆ ಕವರ್ ಮಾಡಿದ್ದೀನಿ. So once NSE official announcement ಬರೋವರೆಗೂ ಕೂಡ ಈ ರೀತಿ ಸಾಕಷ್ಟು ಎಕ್ಸ್ಪೆಕ್ಟೇಷನ್, ಎಸ್ಟಿಮೇಷನ್ಸ್ ಬರ್ತಾನೆ ಇರುತ್ತೆ. ಇನ್ನು ಬೇರೆ ಕಂಪನಿಗಳು ಕೂಡ ಬರ್ಬೋದು ಆ ಲಿಸ್ಟ್ಗೆ. ಬಟ್ NSE ಯಾವಾಗ ಅನೌನ್ಸ್ ಮಾಡುತ್ತೆ, ಅಲ್ಲಿಗೆ ಅದು ಎಂಡ್ ಆಗುತ್ತೆ. ಸೊ ನೋಡೋಣ ಯಾವ ರೀತಿಯ ಅಪ್ಡೇಟ್ ಅನ್ನ ಕೊಡುತ್ತೆ ಮುಂದಿನ ದಿನಗಳಲ್ಲಿ NSE ಅಂತ. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಖಂಡಿತ ಒಳ್ಳೆ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದೆ. ಸೊ ಹಾಗಾಗಿನೇ ಒಳ್ಳೆ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ಬಂದಿದೆ. ನಂತರ ಎರಡನೇ ಕಂಪನಿಗೆ ಬರೋದಾದ್ರೆ ಅದು ಟಾಟಾ ಮೋಟಾರ್ಸ್ ಲಿಮಿಟೆಡ್. ಟಾಟಾ ಮೋಟಾರ್ಸ್ ಬಗ್ಗೆ ಕೂಡ ನಾವು ಸಾಕಷ್ಟು ಸಲ ಕವರ್ ಮಾಡಿದೀವಿ. ಇವತ್ತು 1.21% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆಟೋ ಸೇಲ್ಸ್ ಡೇಟಾ ರಿಲೀಸ್ ಆಗಿತ್ತು. ಸೇಲ್ಸ್ ಅಲ್ಲಿ ಸ್ವಲ್ಪ ಡೌನ್ ಇತ್ತು ಪರ್ಫಾರ್ಮೆನ್ಸ್. ಆದ್ರೆ ಕಂಪನಿಯ ರಿಸಲ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ. ರಿಸಲ್ಟ್ ಕೂಡ ಇವತ್ತಿತ್ತು. ರಿಸಲ್ಟ್ ನೋಡಬಹುದು, 16:19, ಅಂದ್ರೆ 4 ಗಂಟೆ 20 ನಿಮಿಷ ಸುಮಾರಿಗೆ ರಿಸಲ್ಟ್ ಅನೌನ್ಸ್ ಆಗಿದೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ. ಮಾರ್ಕೆಟ್ ರಿಯಾಕ್ಷನ್ ನಮಗೆ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ಹಾಗಾದ್ರೆ ಕಂಪನಿಯ ನಂಬರ್ಸ್ ಹೇಗಿದೆ, ಅದನ್ನ ನಾವು ನೋಡೋದಾದ್ರೆ ಇದು ಸ್ಟ್ಯಾಂಡ್ ಅಲೋನ್ ನಂಬರ್ಸ್. ಇದು ತುಂಬಾ ಸಣ್ಣ ನಂಬರ್ಸ್ ಇರುತ್ತೆ. ನೀವು ಇಲ್ಲಿ ನೋಡಬಹುದು, ರುಪೀಸ್ ಇನ್ ಕ್ರೋರ್ಸ್ ಅಲ್ಲಿ ಇದೆ. 16,132 ಕೋಟಿ, 20,385, ಈಗ 18,851. ಅಂದ್ರೆ ಇಯರ್ಲಿ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಕ್ವಾರ್ಟರ್ಲಿ ಡೌನ್ ಇದೆ. ಇದು stand alone numbers. Big difference ಆಗುತ್ತೆ ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್. ಹಾಗಾಗಿ ನಾನು ಜಸ್ಟ್ ಇಲ್ಲಿ ಹೈಲೈಟ್ಸ್ ಅನ್ನ ತೋರಿಸ್ತಾ ಇದ್ದೀನಿ ಅಷ್ಟೇ. So profit for the period ಕೂಡ ನೋಡಬಹುದು. ಹಿಂದಿನ ವರ್ಷ ಮೈನಸ್ ಇತ್ತು 64 ಕೋಟಿ. ಹಿಂದಿನ ಕ್ವಾರ್ಟರ್ಲಿ 2,126 ಕೋಟಿ ಪ್ರಾಫಿಟ್ ಇತ್ತು. ಈಗ 2,190 ಕೋಟಿ ಆಗಿದೆ. ಇದು ಕನ್ಸಾಲಿಡೇಟೆಡ್ ನಂಬರ್ಸ್ ಅಲ್ಲ, ಸ್ಟ್ಯಾಂಡ್ ಅಲೋನ್ ನಂಬರ್ಸ್. ನಾವು ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನು ನೋಡೋದಾದ್ರೆ ಇನ್ನು ಕೆಳಗಡೆ ಹೋಗ್ಬೇಕಾಗುತ್ತೆ. ಸೊ ಇಲ್ಲಿದೆ ನೋಡಬಹುದು ಕನ್ಸಾಲಿಡೇಟೆಡ್ ನಂಬರ್ಸ್. ಇಲ್ಲೂ ಕೂಡ ಇರುವಂತಹ ನಂಬರ್ಸ್ ಎಲ್ಲಾನು ಕೂಡ ಕೋಟಿಗಳಲ್ಲೇ ಇದೆ. ಸೊ ನೀವು ಇಲ್ಲಿ ನೋಡಬಹುದು, ಹಿಂದಿನ ವರ್ಷ 1,03,597 ಕೋಟಿ ಕಂಪನಿಯ ರೆವಿನ್ಯೂ. ಮೇಲ್ಗಡೆ ನೋಡಿದ್ವಿ ನಾವು 16,000 ಕೋಟಿ. ಅಂದ್ರೆ ಅದು ಬರೀ ಇಂಡಿಯಾ ಬಿಸ್ನೆಸ್ ಸ್ಟ್ಯಾಂಡ್ ಅಲೋನ್. ಇದು JLR business add ಆಗುತ್ತೆ. ಹಾಗಾಗಿ ಬಿಗ್ ಡಿಫರೆನ್ಸ್ ಆಗುತ್ತೆ JLR business add ಆದ್ರೆ. ಸೊ ಬಿಗ್ ನಂಬರ್ಸ್ ನೋಡಬಹುದು, 18,000 ಕೋಟಿಯಲ್ಲಿ 1 ಲಕ್ಷ ಕೋಟಿಯಲ್ಲಿ. ಹಾಗಾಗಿ ಟಾಟಾ ಮೋಟಾರ್ಸ್ ನಂಬರ್ಸ್ ಅನ್ನು ನೋಡುವಾಗ ನಾವು ಕನ್ಸಾಲಿಡೇಟೆಡ್ ನಂಬರ್ಸ್ ಅನ್ನೇ ನೋಡಬೇಕಾಗುತ್ತೆ. ಹಿಂದಿನ ವರ್ಷ 1,03,597 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 1,21,446 ಕೋಟಿ, ಈಗ 1,09,623 ಕೋಟಿ. ಸೊ ಇಯರ್ ಆನ್ ಇಯರ್ ಚೆನ್ನಾಗಿ ಇಂಪ್ರೂವ್ ಆಗಿದೆ, but quarter on quarter down ಆಗಿದೆ ಪರ್ಫಾರ್ಮೆನ್ಸ್ ನೋಡಬಹುದು ಬಿಸ್ನೆಸ್ ವೈಸ್. ನಂತರ ಇನ್ಕಮ್ ಆದ್ಮೇಲೆ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡಬಹುದು. ಹಿಂದಿನ ವರ್ಷ 98,267 ಕೋಟಿ ಖರ್ಚು ಮಾಡಿತ್ತು. ಹಿಂದಿನ ಕ್ವಾರ್ಟರ್ಲಿ 1,12,236 ಕೋಟಿ, ಈಗ 1,00,925 ಕೋಟಿ ಖರ್ಚು ಮಾಡಿದೆ.
ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ PBT ಸಿಗುತ್ತೆ, ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್. ಇಲ್ಲಿ ಕೆಲವೊಂದು ಎಕ್ಸೆಪ್ಷನಲ್ ಐಟಮ್ಸ್ ಕೂಡ ಇದೆ. ಹಾಗಾಗಿ ನಾವು ಡೈರೆಕ್ಟ್ PBT check ಮಾಡೋಣ. ಈ ಕಾಲಮ್ ನೋಡಬಹುದು, ಹಿಂದಿನ ವರ್ಷ 4864 ಕೋಟಿ ಇತ್ತು PBT. ಅಥವಾ ಈ ಎಕ್ಸೆಪ್ಷನಲ್ ಐಟಮ್ಸ್ ಬಿಟ್ಟು ಬರೀ ನಾವು ಆಪರೇಷನಲ್ ಪ್ರಾಫಿಟ್ ಅನ್ನೇ ನೋಡೋದಾದ್ರೆ ಇದು ನೋಡಬೇಕಾಗತ್ತೆ. 5330 ಕೋಟಿ ಹಿಂದಿನ ವರ್ಷ, ಹಿಂದಿನ ಕ್ವಾರ್ಟರ್ಲಿ 9210 ಕೋಟಿ, ಈಗ 8690 ಕೋಟಿ. ಸೊ ಇಯರ್ ಆನ್ ಇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, but quarter on quarter down performance ಇದೆ. ಸೊ ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಸೊ ನಂತರ ವೇರಿಯಸ್ ಅಡ್ಜಸ್ಟ್ಮೆಂಟ್ಸ್ ಬರುತ್ತೆ. ಸೊ ವೇರಿಯಸ್ ಅಡ್ಜಸ್ಟ್ಮೆಂಟ್ಸ್ ನಂತರ, ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನ ನಂತರ ಪ್ರಾಫಿಟ್ ಫಾರ್ the period ನಾವು ನೋಡೋದಾದ್ರೆ, ಸೊ ನೀವು ಇಲ್ಲಿ ನೋಡಬಹುದು, ಪ್ರಾಫಿಟ್ ಫಾರ್ the period ಹಿಂದಿನ ವರ್ಷ 3300 ಕೋಟಿ ಇತ್ತು. ಹಿಂದಿನ ಕ್ವಾರ್ಟರ್ಲಿ 17,529 ಕೋಟಿ ಇತ್ತು. ಈಗ 5692 ಕೋಟಿ ಇದೆ. ಸೊ ಇಯರ್ ಆನ್ ಇಯರ್ ತುಂಬಾ ಚೆನ್ನಾಗಿ ಕಂಪನಿಯ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಇದೆ. ಆದ್ರೆ 17,000 ಕೋಟಿ ನೋಡಿ ನೀವು ಶಾಕ್ ಆಗಬೇಡಿ. ಯಾಕಂದ್ರೆ ಇಲ್ಲಿ ಡಿಫರ್ಡ್ ಟ್ಯಾಕ್ಸ್ ಇತ್ತು 9479 ಕೋಟಿ, ಕಂಪನಿಯ ಪ್ರಾಫಿಟ್ಗೆ ಆಡ್ ಆಗಿತ್ತು. ಆದ್ರೆ ಈ ಸಲ ಯಾವುದೇ ರೀತಿ ಆಡ್ ಆಗಿಲ್ಲ. ಇನ್ ಕೇಸ್ ನೀವು ಕಂಪನಿಯ ಪ್ಯೂರ್ ಪ್ರಾಫಿಟ್ ಅನ್ನ ನೋಡ್ಬೇಕು ಅಂತಂದ್ರೆ ಈ 9400 ಕೋಟಿ ಲೆಸ್ ಮಾಡಿ ನೋಡ್ಬೇಕಾಗತ್ತೆ. ಕಂಪನಿಯ PBT ಏನಿತ್ತು 9369 ಕೋಟಿ, ಅದಕ್ಕೆ 9000 ಆಡ್ ಆಗಿದೆ. ನಂತರ 1300 ಕೋಟಿ ಮೈನಸ್ ಆಗಿದೆ. ಹಾಗಾಗಿ 17,000 ಕೋಟಿ ಇದೆ. ಇನ್ ಕೇಸ್ ನೀವು 9479 ಕೋಟಿ ಮೈನಸ್ ಮಾಡಿದ್ರೆ ಆಗ ಕಂಪನಿಯ ನೆಟ್ ಪ್ರಾಫಿಟ್ ಅರೌಂಡ್ 8000 ಕೋಟಿ ಲೆವೆಲ್ಗೆ ಬರುತ್ತೆ. Still quarter on quarter under performance ಇದೆ, ಬಟ್ ಇಯರ್ ಆನ್ ಇಯರ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ನಂತರ EPS ಗೆ ಬಂದ್ರೆ, ಬೇಸಿಕ್ EPS ನೋಡಬಹುದು, 8.35 ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ 45.42, ಈಗ 14.51. So year on year improvements ಇದೆ, quarter on quarter down performance ಇದೆ. ನಂತರ ನಾವು ಸೆಗ್ಮೆಂಟ್ ವೈಸ್ ರೆವೆನ್ಯೂ ನೋಡೋದಾದ್ರೆ, ನೀವು ಇಲ್ಲಿ ನೋಡಬಹುದು, ಕಮರ್ಷಿಯಲ್ ವೆಹಿಕಲ್ ಅಲ್ಲಿ ಇಯರ್ ಆನ್ ಇಯರ್ ಚೆನ್ನಾಗಿದೆ ಪರ್ಫಾರ್ಮೆನ್ಸ್, quarter on quarter down ಇದೆ. ನಂತರ ಪ್ಯಾಸೆಂಜರ್ ವೆಹಿಕಲ್ ಅಲ್ಲೂ ಕೂಡ ಎರಡು ಕಡೆ ಡೌನ್ ಇದೆ. ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ ಡೌನ್ ಇದೆ ಪರ್ಫಾರ್ಮೆನ್ಸ್ ನೋಡಬಹುದು. ನಂತರ ಕಾರ್ಪೊರೇಟ್ ಗೆ ಬಂದ್ರೆ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ, quarter on quarter yearly improvement ಇದೆ. ನಂತರ ವೆಹಿಕಲ್ ಫೈನಾನ್ಸಿಂಗ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಸಾರಿ, ಒಳ್ಳೆ ಪರ್ಫಾರ್ಮೆನ್ಸ್ ಎಲ್ಲ ಡೌನ್ ಇದೆ ಎರಡು ಕಡೆ, ಕ್ವಾರ್ಟರ್ಲಿ, ಇಯರ್ಲಿ ಎರಡು ಕಡೆ ಡೌನ್ ಇದೆ ವೆಹಿಕಲ್ ಫೈನಾನ್ಸಿಂಗ್ ಅಲ್ಲಿ. ಜಾಗ್ವಾರ್ ಅಂಡ್ ಲ್ಯಾಂಡ್ ರೋವರ್ ನೋಡಬಹುದು, ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. 71,396ರಿಂದ 76,899ಕ್ಕೆ ರೈಸ್ ಆಗಿದೆ. ಕ್ವಾರ್ಟರ್ಲಿ ಡೌನ್ ಇದೆ, 70, ಸಾರಿ, 82,988ರಿಂದ 76,000ಕ್ಕೆ ಇಳಿದಿದೆ. ಕ್ವಾರ್ಟರ್ಲಿ ಡೌನ್ ಪರ್ಫಾರ್ಮೆನ್ಸ್ ಇದೆ ಜಾಗ್ವಾರ್ ಅಂಡ್ ಲ್ಯಾಂಡ್ ರೋವರ್ ಅಲ್ಲಿ. ಓವರ್ ಆಲ್ ಕ್ವಾರ್ಟರ್ಲಿ ನೋಡಿದ್ರೆ ಆಲ್ಮೋಸ್ಟ್ ಎಲ್ಲ ಸೆಗ್ಮೆಂಟ್ ಅಲ್ಲೂ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಬಟ್ ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಕ್ವಾರ್ಟರ್ಲಿ ಈ ಸೆಗ್ಮೆಂಟ್ ಗಳಲ್ಲಿ ಇಂಪ್ರೂವ್ಮೆಂಟ್ ಅನ್ನ ಕಂಪನಿ ಮಾಡ್ಕೊಳ್ಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ಇದು ಕಂಪನಿಯ ರಿಸಲ್ಟ್ ಆಗಿತ್ತು. ಓವರ್ ಆಲ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಖಂಡಿತ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು ಟಾಟಾ ಮೋಟಾರ್ಸ್ ಕೂಡ. ಜೊತೆಗೆ ನಾವು ಎಸ್ಟಿಮೇಷನ್ಸ್ ಅನ್ನ ನೋಡೋದಾದ್ರೆ, ನೀವು ಇಲ್ಲಿ ನೋಡಬಹುದು, ಬೀಟ್ಸ್ ಎಸ್ಟಿಮೇಟ್ಸ್, ಎಸ್ಟಿಮೇಟ್ಸ್ ಬೀಟ್ ಮಾಡಿದೆ. ಖಂಡಿತ ಇದು ಬಿಗ್ ಪಾಸಿಟಿವ್ ಪಾಯಿಂಟ್ ಆಗುತ್ತೆ.
ಸ್ಟಾಕ್ಗೆ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ಗೆ. ರಿಯಾಕ್ಷನ್ ನಾಳೆ ಯಾವ ರೀತಿ ಬರುತ್ತೋ ಗೊತ್ತಿಲ್ಲ, ಬಟ್ ಕಂಪನಿ ಎಸ್ಟಿಮೇಟ್ಸ್ ಅನ್ನ ಬೀಟ್ ಮಾಡಿದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಜೊತೆಗೆ ನೆಟ್ ಪ್ರಾಫಿಟ್ 74% ರೈಸ್ ಆಗಿದೆ ಇಯರ್ ಆನ್ ಇಯರ್. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಜಾಗ್ವಾರ್ ಅಂಡ್ ಲ್ಯಾಂಡ್ ರೋವರ್ ಅಲ್ಲೂ ಕೂಡ ಇಯರ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಕ್ವಾರ್ಟರ್ಲಿ ಇಂಪ್ರೂವ್ ಆಗಬೇಕಾಗಿದೆ. ಸೊ ನೋಡೋಣ ಮಾರ್ಕೆಟ್ ಅಲ್ಲಿ ನಾಳೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಹಾಗೆ ಕಂಪನಿ ಬಗ್ಗೆ ತಿಳ್ಕೊಳ್ಳೋದಾದ್ರೆ 4 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, 77%. 5 ಇಯರ್ಸ್ ಅಲ್ಲಿ 774% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. 2016-17ರಿಂದ ಕೂಡ ಡೌನ್ ಇತ್ತು ಪರ್ಫಾರ್ಮೆನ್ಸ್. ನಂತರ ಎಸ್ಪೆಷಲಿ ಕೋವಿಡ್ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಕಂಪನಿ ಮಾಡಿದೆ ಅಂತ ಹೇಳ್ಬೋದು. ಈ ಕಂಪನಿಯ ಈ ರೀತಿಯ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ಗೆ ಇವಿ ಕಾಂಟ್ರಿಬ್ಯೂಷನ್ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಹಾಗೆ ಕಂಪನಿ ಡಿಮರ್ಜರ್ ಬಗ್ಗೆ ಕೂಡ ಅಪ್ರೂವಲ್ ಅನ್ನು ಕೊಟ್ಟಿದೆ ನೋಡಬಹುದು. The board has approved the scheme of demerger of Tata Motors into two separate listed companies and is expected to conclude the next 12 to 15 months. Next 1-1.25 ವರ್ಷದಲ್ಲಿ ಇದನ್ನ ಕಂಪ್ಲೀಟ್ ಮಾಡುವಂತ ಟಾರ್ಗೆಟ್ ಅನ್ನು ಕೂಡ ಹಾಕೊಂಡಿದೆ. ಅಂದ್ರೆ Tata Motors passenger vehicles, Tata Motors commercial vehicles, ಈ ಬಗ್ಗೆ ಈ ಹಿಂದಿನ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು ಕಂಪನಿ. ಅದರ ಬಗ್ಗೆ ಪ್ರೋಗ್ರೆಸ್ ಕೂಡ ನೋಡಬಹುದು. ಹಾಗೆ ಇನ್ನೊಂದು ಅನೌನ್ಸ್ಮೆಂಟ್ ಕೂಡ ಇಲ್ಲಿದೆ ನೋಡಬಹುದು. The merger of Tata Motors Finance with Tata Capital is also under way and expected to conclude over the course of next 9 to 12 months. Tata Motors Finance and Tata Capital ಎರಡನ್ನು ಕೂಡ ಮರ್ಜ್ ಮಾಡುವಂತ ಪ್ರಯತ್ನ ಕೂಡ ಕಂಪನಿ ಮಾಡ್ತಿದೆ. ಅದು ಕೂಡ ನೆಕ್ಸ್ಟ್ ಮುಂದಿನ 9ರಿಂದ 12 ತಿಂಗಳಲ್ಲಿ ಕಂಪ್ಲೀಟ್ ಆಗ್ಬೋದು ಅಂತ ಹೇಳ್ತಾ ಇದೆ. ಜೊತೆಗೆ we also expect the process of cancellation of DVR and issuance of ORD shares to be completed in about 2 months. ಈ ಹಿಂದೆ ಈ ಅನೌನ್ಸ್ಮೆಂಟ್ ಅನ್ನು ಕೂಡ ಮಾಡಿತ್ತು, ಟಾಟಾ ಮೋಟಾರ್ಸ್ DVR share ಅನ್ನ ಕ್ಯಾನ್ಸಲ್ ಮಾಡುವಂತದ್ದು. ಅದ್ರ ಬಗ್ಗೆ ಕೂಡ ಅನೌನ್ಸ್ಮೆಂಟ್ ಬಂದಿದೆ ನೋಡಬಹುದು. ಇನ್ನ 2 ತಿಂಗಳಲ್ಲಿ ಅದ್ರ ಬಗ್ಗೆ ಕೂಡ ಫೈನಲೈಸ್ ಆಗುತ್ತೆ. ಹಾಗೆ ಇವೆಲ್ಲನೂ ಕೂಡ ನೆಸೆಸರಿ ಅಪ್ರೂವಲ್ಸ್ ನಂತರ ಆಗುತ್ತೆ. ಇದಿಷ್ಟು ಟಾಟಾ ಮೋಟಾರ್ಸ್ ನ ನಂಬರ್ಸ್ ನ ಹಾಗೂ ಕಾರ್ಪೊರೇಟ್ ಆಕ್ಷನ್ ಡೀಟೇಲ್ ಆಗಿದೆ. ನೋಡೋಣ ನಾಳೆ ಕಂಪನಿಯ ನಂಬರ್ಸ್ಗೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.